Supreme court retired judge Gopal ಗೌಡ್ರು ಹೇಳಿದ್ದಾರೆ, S I T
ಹಾ.
S I dharmasthala ದ ಅಪರಿಚಿತ ಶವಗಳು
probe ಆಗಬೇಕು dharmasthala ದ ವಿಚಾರದಲ್ಲಿ. ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ನಾವು ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ, ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ.
ಎಸ್ ಐ ಟಿ ಮಾಡ್ತೀರಾ ಸರ್ ಸರ್ಕಾರ?
ಸಂಬಂಧಪಟ್ಟ ಸರ್ ಕೇರಳ ಗೌರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಂಡ್ ಆಗ್ಬಿಟ್ಟಿದ್ದ. ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಹೆಣಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದ್ರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನ್ ಏನು ಹೇಳ್ತಾರೆ ನೋಡೋಣ ನಾಳೆ, ಇವತ್ತು ನಾಳೆ ಒಳಗಡೆ.
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರು ನಾವು ಯಾರ ಮಾತು ಕೇಳಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜನಗಳ ವಿಶ್ವಾಸವನ್ನು ಗಳಿಸೋದಕ್ಕೆ ಮತ್ತೊಂದು ಸುವರ್ಣಾವಕಾಶ ಲಭಿಸಿದೆ ಅಂತ ಹೇಳ್ಬೋದು. dharmasthala ದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಏನಲ್ಲಿ ಕೊಲೆ ಆಗಿದೆ ಇದೆ ಅಂತೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ. ಆ ವಿಚಾರದಲ್ಲಿ ಒಬ್ಬ ವ್ಯಕ್ತಿ ಈಗಾಗಲೇ ಸರೆಂಡರ್ ಕೂಡ ಆಗಿದ್ದಾನೆ. ನನ್ನ ಕೈಲೇ ಎಷ್ಟೊಂದು ಹೆಣಗಳನ್ನು ಹೂತಾಕ್ಸಿದ್ದಾರೆ, ಆ ಜಾಗವನ್ನು ನಾನು ತೋರಿಸ್ತೀನಿ, ನನಗೆ ರಕ್ಷಣೆ ಕೊಡಿ ಅಂತೇಳಿ ಪೊಲೀಸರಿಗೆ ಶರಣಾಗತಿಯಾಗಿದ್ದಾನೆ. ಅದು ಈಗ ರಾಜ್ಯದೆಲ್ಲೆಡೆ ಬಿರುಗಾಳಿಯನ್ನೇ ಸೃಷ್ಟಿ ಮಾಡಿದೆ. ಈ ವಿಚಾರದಲ್ಲಿ ಸಾಮಾನ್ಯ ಜನ ಕೇಳ್ತಾ ಇರೋದು, ಆತ ಹೇಳ್ತಾ ಇರೋದು ನಿಜಾನೋ ಸುಳ್ಳೋ ಅಂತ ತಿಳ್ಕೊಳ್ಳೋದಕ್ಕೋಸ್ಕರನಾದರೂ ಸೂಕ್ತವಾಗಿ ತನಿಖೆಯನ್ನು ನಡೆಸಬೇಕು. ಆತ ಹೇಳ್ತಾ ಇದ್ದಾನಲ್ವ, ನನ್ನ ಕೈಯಲ್ಲಿ ನೂರಾರು ಹೆಣಗಳನ್ನು ಹೂತಾಕ್ಸಿದ್ದಾರೆ ಅಂತ, ಆ ಜಾಗವನ್ನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾನಲ್ವಾ, ಹೋಗಿ ಅಟ್ಲೀಸ್ಟ್ ಅಲ್ಲಿ ಚೆಕ್ ಮಾಡಿ, ಆತ ಹೇಳ್ತಿರೋ ನಿಜಾನೋ ಸುಳ್ಳು ಅನ್ನೋದು ಗೊತ್ತಾಗಲಿ. ಅಕಸ್ಮಾತಾಗಿ ಅಲ್ಲಿ ಏನಾದರೂ ಸಿಕ್ಕಿದ್ರೆ, ಅವಶೇಷಗಳು ಯಾ ಬಾಡಿಗಳೇನಾದರೂ ಸ್ಕೆಲಿಟನ್ಗಳು ಸಿಕ್ಕಿದ್ರೆ ಅದು ಯಾರಿಗೆ ಸಂಬಂಧಪಟ್ಟಿದೆಯೋ ಅವ್ರಿಗೆ ಕೊಟ್ಟರೆ ಅವರು ಅಂತ್ಯ ಸಂಸ್ಕಾರನಾದ್ರು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗ ಆಗುತ್ತಲ್ವಾ. ಮೊನ್ನೆ ತಾನೇ ಒಬ್ಬ ಮಹಿಳೆ ಕಣ್ಣೀರಾಗ್ತಾ ಹೇಳ್ತಾರೆ, ನನ್ನ ಮಗಳು ಇಪ್ಪತ್ತು ವರ್ಷದ ಹಿಂದೆ ಕಾಣಿಯಾದ್ಲು, dharmasthala ಕ್ಕೆ ಹೋದಾಗ ಆಕೆ ಕಾಣಿಯಾಗಿದ್ದಾಳೆ, ಆಕೆಯ ಶವ ಸಂಸ್ಕಾರವನ್ನು ಮಾಡೋಕ್ಕಾಗಿಲ್ಲ, ಆತ ಆಕೆ ಬದುಕಿದ್ದಾಳೆ ಅಂತ ನಂಗೆ ನಂಬಿಕೆ ಇಲ್ಲ, ಅವಳು ಸತ್ತಿದ್ದಾಳೆ ಅಂತಲೇ ನನಗೆ ಗೊತ್ತು, ಅವಳ ಸ್ಕೆಲಿಟನ್ ಏನಾದರೂ ಸಿಕ್ಕಿದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಅಂತ್ಯ ಸಂಸ್ಕಾರವನ್ನು ಮಾಡ್ತೀನಿ, ಅದಕ್ಕಾದರೂ ಅವಕಾಶ ಮಾಡಿಕೊಡಿ ಅಂತೇಳಿ ಅಂಗಲಾಚ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳು ಸಾಮಾನ್ಯ ಜನಗಳ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಇದೆ ಮತ್ತು ಈ ಕಳಂಕದಿಂದ ಹೊರಬರಬೇಕು ಅಂದರೆ ಸೂಕ್ತವಾದ ತನಿಖೆ ಆಗಲೇಬೇಕು. ಸಿದ್ದರಾಮಯ್ಯನವ್ರ ಮೇಲೆ ಜನತೆಗೆ ಒಂದು ವಿಶೇಷವಾದ ನಂಬಿಕೆ ಇದೆ. ಆತ ಭ್ರಷ್ಟಾಚಾರ ಮಾಡೋರಲ್ಲ, ಅವರು ಇಂಥದಕ್ಕೆಲ್ಲ ಕುಮ್ಮಕ್ಕು ಕೊಡೋರಲ್ಲ ಈ ರೀತಿಯಾದಂತಹ ಪ್ರಕರಣಗಳಿಗೆ. ಇದನ್ನು ಸತ್ಯಾಸತ್ಯತೆಯನ್ನು ಹೊರ ತೆಗಿತಾರೆ. ದರ್ಶನ್ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯನವರು ಇಂಟರ್ಫಿಯರ್ ಆಗಲಿಲ್ಲ. ಏನು ತನಿಖೆ ನಡಿಬೇಕು ನಡೀಲಿ ಅಂತ ಬಿಟ್ಬಿಟ್ರು. ಏನೇ ಮಾಡಿದ್ರು ದರ್ಶನ್ಗೆ ಸಹಾಯವನ್ನೇ ಮಾಡಲಿಲ್ಲ. ಅದು ಒಬ್ಬ ಮುಖ್ಯಮಂತ್ರಿಗೆ ಇರಬೇಕಾದಂತಹ ಗುಣ. ಆ ಒಳ್ಳೆ ಗುಣಗಳು ಸಿದ್ದರಾಮಯ್ಯನವರಲ್ಲಿದೆ. ಹೀಗಾಗಿ ಈ ವಿಚಾರವನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡು ಎಸ್ ಐ ಟಿ ರಚನೆಯನ್ನು ಮಾಡಿ ಆತ ಹೇಳ್ತಾ ಇರೋದು ನಿಜಾನ ಸುಳ್ಳು ಅನ್ನೋದನ್ನು ತನಿಖೆ ಮುಖಾಂತರ ಹೊರ ಹಾಕಲಿ, ಇದಕ್ಕೆ ಬೇಗನೆ ಸಿದ್ದರಾಮಯ್ಯನವರು ಸೂಕ್ತ ಕ್ರಮ ಕೈಗೊಳ್ಳಿ ಎಸ್ ಐ ಟಿ ರಚನೆ ಮಾಡಲಿ ಅಂತ ಸಾಮಾನ್ಯ ಜನ ಕೇಳ್ಕೊತಾ ಇದ್ದಾರೆ. ಆದರೆ ಇವತ್ತು ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಆಡಿರುವಂಥ ಮಾತು ಸಾಮಾನ್ಯ ಜನಕ್ಕೆ ಒಂದು ರೀತಿ ಆಘಾತ ತಂದೊಡ್ಡಿದೆ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರು ಸದ್ಯಕ್ಕೆ ನಾನು ಎಸ್ ಐ ಟಿ ರಚನೆ ಮಾಡೋಕ್ಕಾಗ್ತಾ ಇಲ್ಲ, ಪೊಲೀಸರು ಏನು ವರದಿ ಕೊಡ್ತಾರೋ ಆ ಆಧಾರದ ಮೇಲೆ ಎಸ್ ಐ ಟಿ ರಚನೆ ಮಾಡಬೇಕೋ ಬೇಡವೋ ಅನ್ನೋದನ್ನು ತೀರ್ಮಾನ ಮಾಡ್ತೀವಿ. ನಾನು ಎಸ್ ಐ ಟಿ ರಚನೆ ಮಾಡಲ್ಲ ಅಂತ ಹೇಳ್ತಿಲ್ಲ, ಸದ್ಯಕ್ಕೆ ಮಾಡೋಕ್ಕಾಗಲ್ಲ, ಯಾಕಂದರೆ ಪೊಲೀಸ್ನವರೇ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಅದೆಲ್ಲ ರಿಪೋರ್ಟ್ ಬಂದ ಮೇಲೆ ನಾನು ಕ್ರಮ ಕೈಗೊಳ್ತೀನಿ ಅಂತ ಸಿದ್ದರಾಮಯ್ಯನವರು ಈಗ ಹೇಳಿದ್ದಾರೆ. ಇದು ಈಗ ರಾಜ್ಯದ ಜನರನ್ನು ಸಿದ್ದರಾಮಯ್ಯನವ್ರ ಮೇಲೆ ಕೊಂಚ ಅಸಮಾಧಾನ ಮೂಡಲಿಕ್ಕೂ ಕಾರಣವಾಗ್ತಾ ಇದೆ. ಸಿದ್ದರಾಮಯ್ಯನವ್ರ ಮೇಲೆ ನಾವು ನಂಬಿಕೆ ಇಟ್ಟಿದ್ವಿ, ಸಿದ್ದರಾಮಯ್ಯನವ್ರು ಯಾವುದೇ ಮಠ ಮಂದಿರಗಳಿಗೆ ಹೋಗಿ ಯಾರ ಕಾಲಿಗೂ ಬೀಳೋರಂತಲ್ಲ, ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸೋದು, ಅಭಿಷೇಕ ಮಾಡಿಸೋದು, ಧ್ಯಾನ ಮಾಡೋದು, ಹೋಮ ಮಾಡಿಸುವವರಲ್ಲ. ಇಂಥವ್ರಿಗೆ ಯಾಕೆ ಭಯ ಬೀಳಬೇಕು ಬೇರೆಯವ್ರ ಕಂಡ್ರೆ? ಏನಿದೆ ಅದನ್ನು ಆಗಲಿ ಅಂತೇಳಿ ತನಿಖೆ ಮಾಡಿಸ್ಲಿ. ಇದರಿಂದ ಸಿದ್ದರಾಮಯ್ಯನವ್ರಿಗೇನು ಲಾಸ್ ಇಲ್ವಲ್ಲ. ಸೂಕ್ತವಾದ ತನಿಖೆ ನಡೆಸಿದ್ರೆ ಸಿದ್ದರಾಮಯ್ಯನವ್ರಿಗೆ ರಾಜಕೀಯವಾಗಿ ಲಾಭನೇ ಆಗುತ್ತಲ್ಲ. ಜನ ಮತ್ತಷ್ಟು ಸಿದ್ದರಾಮಯ್ಯನವ್ರಿಗೆ ಹತ್ತಿರವಾಗ್ತಾರೆ, ಸಿದ್ದರಾಮಯ್ಯನವ್ರ ಮೇಲೆ ಮತ್ತಷ್ಟು ನಂಬಿಕೆ ಇಡ್ತಾರೆ. ಅದು ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗತ್ತಲ್ವ, ಅವ್ರ ಪಕ್ಷಕ್ಕೆ ಒಂದು ಒಳ್ಳೇದಾಗತ್ತಲ್ವಾ? ಇದ್ರ ಬಗ್ಗೆ ಗಮನ ಹರಿಸ್ಲಿ. ಸಿದ್ದರಾಮಯ್ಯನವರು dharmasthala ದಲ್ಲಿ ನಡೆದಿರುವಂತಹ ಪ್ರಕರಣಗಳ ಬಗ್ಗೆ ಸೂಕ್ತ ತನಿಖೆ ನಡೆಸಲಿಕ್ಕೆ ತೀರ್ಮಾನ ಮಾಡಬೇಕು, ಎಸ್ ಐ ಟಿ ರಚನೆ ಮಾಡಲೇಬೇಕು, ಈ ಮೂಲಕ ಜನರ ವಿಶ್ವಾಸವನ್ನು ಗಳಿಸಬೇಕು ಅಂತೇಳಿ ಸಾಮಾನ್ಯ ಜನ ಹೇಳ್ತಾ ಇರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವರು ಗಂಭೀರವಾಗಿ ಆಲೋಚಿಸಬೇಕಾದಂಥ ವಿಚಾರ.